ನೋಡ ಯಾಕ ಗಣಪ ಇನ್ನೊಂದು ಈಗ ಕಾಣತೈತಿ.
ಬರೇ ಬರೇ
ನಮ್ಮ ಹುಡುಗರಿಗೆ ಯಾವಾಗ ಒಂದು ಮಾತು ಹೇಳ್ತೀನಿ ನಾ, ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಮ್ಮ ದೋಸ್ತ, ಈ ಮೇಕಪ್ ಹಚ್ಚೋ ಹುಡುಗಿಯರ್ ನಂಬಡ ಅಂತ.
ಏನಂತ ಹೇಳ್ತಿ? ಹ್ಮ್ ಹ್ಮ್ ಅದಕ್ಕ ಓಡಾಡ್ರಾಗಿಲ್ರಿ ನೀವು ಎಲ್ಲ.
ಅಪ್ಪಿ ಊರಾಗ ಓಡಾಡ್ರಿದ್ರೆ ಇಂಥ ಕಾರ್ಯಕ್ರಮ ಆಕಾವ, ಇಲ್ಲ ಅಂದ್ರೆ ಆಗಂಗಿಲ್ಲ.
ಹಾ
ಯಾಕಂತ ಕೇಳ,
ಹಾ, ಇಲ್ಲಿ ಮಂದ್ಯಾಗ ಅವಮಾನ ಮಾಡೋ ಮನಿಗ್ ನಡಿ.
ಕಮಿಟಿಯಾರ ನಾಲ್ಕು ಮಂದಿ ಬ್ಯಾಡ ಅಂದ್ರೆ ಇಪ್ಪತ್ತು ಹುಡುಗರು ಬೇಕಂತಿರ್ತಾವ. ಕಮಿಟಿಯರ್ ತಮ್ಮ ಸಂಬಂಧ ಅಲ್ಲ ಅಂದ್ರ ಹುಡುಗರ ಸಂಬಂಧ ಕಾರ್ಯಕ್ರಮ ಮಾಡತ್ತಾರ.
ಹಾ, ಇಲ್ಲಿ ಮಂದ್ಯಾಗ ಅವಮಾನ ಮಾಡೋ ಮನಿಗ್ ನಡಿ. ನಾ ರೊಟ್ಟಿನ ಮಾಡಲ್ಲ, ರೊಟ್ಟಿ ಮಾಡಲ್ಲ.
ಆಗ ನೀನ ಅದೇನ್ ಮಾಡ್ಲ, ರೊಟ್ಟಿ ಮಾಡಕ್ ಬರ್ತಾನ?
ಹಾ ಮಾಡ್ತೀನಿ.
ರೊಟ್ಟಿ ಮಾಡ್ಬೇಕಾರ ಮೊದಲಿಗೆ ಏನ್ ಮಾಡ್ಬೇಕ?
ಹಾ
ಹಿಂಗ ಮಾಡ್ಬೇಕನ?
ಹಾ, ಇದು ಹಿಟ್ಟು ಹಿಟ್ಟು ಸಾಣಿಸ್ಬೇಕು.
ಹಾ, ಇದ ಹಾ ಹಾ ನೀ ರೊಟ್ಟಿ ಮಾಡಿದ್ನಿ
ತಡಿ, ನಮ್ಮ ಹೆಣ್ಮಕ್ಳಿಗೆ ಕೇಳ್ತೀನಿ. ಆ ಇದು ಫಸ್ಟಿಗೆ ಹಾ ತಡಿ ಹೇಳ್ತೀನಿ. ಹಿಟ್ಟು ನಾದ್ಕೋಬೇಕು,
ಸೂಟಿಗೆ.
ಅದು ಬೆಂಕಿ ಹಚ್ಬೇಕು.
ಹಾ ಗುಡ್ ಗುಡ್. ಹಿಂಗ್ ಬೆಂಕಿ ಹಚ್ಚಿ ಮನಿ ಮುರಿದ್ರು ನಿಮ್ಮವ್ರನ್ನ.
ಮತ್ತು ಬೆಂಕಿ ಹಚ್ಚದಲ್ಲೇ ರೊಟ್ಟಿ ಪಲ್ಯ ಅನ್ನ ಎಲ್ಲ ಕಡೆ.
ಅಪಿ ಅದು ಒಲಿಗೆ ಬೆಂಕಿ ಹಾಕ್ಬೇಕಂದ್ರ, ಬೆಂಕಿ ಹಚ್ಬೇಕಂದ್ರ ಯಾವಾರ ಬ್ಯಾರೆ ಹಾಕಾವ.
ಹಾ, ಒಲೆಗೆ ಬೆಂಕಿ ಹಾಕ್ಬೇಕು.
ಹ್ಮ್
ಬಾ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ.
ಎಲ್ಲಿಗ ಎಲ್ಲದ ಮಾವ ಮಾನ್ ಕರಿಯಲ್ಲ. ಅವ ಏನಂತ ಗೊತ್ತನ ಗಣೇಶಪ್ಪ ಕಾಕ, ಇವ್ ನೋಡು ಮಂದಿ ಭಾಳ ಐತ್ ಬಾ, ಯಾರೂ ಇರ್ಲಿಲ್ಲ ಅಂದ್ರೆ ಹೇಳ್ತಿದ್ ಸುದ್ದಿ ಆತ. ಬರೋದು ಒಂದ್ ಒಂದ್ ಇಪ್ಪತ್ತು ವರ್ಷ ಹಿಂದರ ಬರ್ಲಿಲ್ಲ ಅಂತಾರ. ಬರ್ಲಿ ಜ್ವರ ಚಪ್ಪಾಳೆ. ಹೆಡೆ ಎತ್ತಿದ ನಾಗರ ಹಾವು ನಂಬು ಗೆಳೆಯ, ಹೆಡೆ ಎತ್ತಿದ ನಾಗರ ಹಾವು ನಂಬು ಗೆಳೆಯ, ಆದ್ರೆ ಈ ನಗುವಂತ ಹುಡುಗಿಯಾರನ್ನ ನಂಬಡ ಗೆಳೆಯ, ನಂಬಡ.
ಹಾ ಹಾವು. ಹಾ
ನಾ ಯಾವತ್ತಿದ್ರು ನೊಂದ ಪ್ರೇಮಿಗಳ ಪರವಾಗಿ ದೋಸ್ತ. ನಾ ಯಾವಾಗ ಒಂದು ಮಾತು ಹೇಳ್ತಿರ್ತೇನೆ ಹುಡುಗರಿಗೆ, ಬಿಟ್ಟು ಹೋದಾಕಿನ ಈ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ತಿಂಡಿಲೆ ಮೆರಿಬಾರ್ದು ಮತ್ತ.
ಅಲ್ಲ ತಡೀಲೆ ಇಲ್ಲ ಕಿಸ್ಬಾಯ್ಗೊಳ್ರಿ. ಅದಕ್ಕೆ ನಾವು ಮದುವೆಯಾಗಿ ಗಂಡನ್ ಕರ್ಕೊಂಡು ಬಾಜುಕ್ ನಿಂತಾಗ ದೋಸ್ತರ ಬಾಜುಕ್ ನಿಂತ, ಲೇ ದೋಸ್ತ, ಲೇ ದೋಸ್ತ, ನಂದು ಹಳೆ ಡೌ ನೋಡು, ಹಳೆ ಡೌ ನೋಡು.
ಅಪಿ ಏಯ್ ಏಯ್ ಅಟ್ಟ ನಿಯತ್ತ ಎಲ್ಲ ಮಾಡ್ತೀವಿ ತಿಳ್ಕೊ. ಏಯ್ ಕಬರ್ಗೇಡಿ ಮತ್ ನನ್ನ ಬಾಯಿ ಮೊದಲ ಶನಿವಾರ
ಬ್ಯಾಡ ತಗೋ.
ಮದುವೆ ಆದಾಕ ಮಗಳಿದ್ಲು ನೀ ಹಾದ್ ಹೊಂಟಿ ಅಂದ್ರ ನನ್ನ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜೆ ಡವ್ ಹೊಂಟೈತ್ ನೋಡ್ಲೆ ಅಲ್ಲಿ ಅಂತ.
ಏನಂತ?
ಅಲ್ಲೇ ತಿಳ್ಕೊ, ಕಟ್ಕೊಂಡು ಏನ್ ಮಗಳಿದ್ರು ಮನಸ್ಸಿನ ನಿನ್ ನೆನಸ್ಕೊಂತೀವಿ ಅಂದ್ರೆ ಎಟ್ಟ ಎಷ್ಟ ಮತ್ತ ನನ್ನ ಮೊದಲ
ಬೇಡ ಬೇಡ, ನಾವು ಉಡಾಳ ಹುಡುಗರು ಸುದ್ದಿನೇ ಬೇಡ. ಅದಕ್ಕೆ ನೌಕರಿದಾರ ಮದುವೆಗೆ ನಾನು.
ನೌಕರಿದಾವ ಬೇಕಾ?
ಹ್ಮ್
ಗಣೇಶ ಅಪ್ಪ ನೌಕರಿ ಐತೇನ? ಏನೈತಿ ಕೇಳಿ ಕೇಳ.
ಅಧ್ಯಕ್ಷರದಾರ.
ಈಕಿ ಈಟ ತಗೊಂಬ ಅಂದ್ರೆ ಗಟ್ಟುಳದ ಕಂಬರ ಹಾಕೊಂತ ಐತಿ.
ಕೇಳಿಲ್ಲ, ಅದಕ್ಕೆ ನಾವು ಬೇಡ, ನೀವೆಲ್ಲ ಹೊಲ್ದಾಗ ಕೆಲಸ ಮಾಡಕ್ ಹಚ್ತೀರಿ ನಮಗ, ನಾವ್ ಅಲ್ಲಿ
ಅಭಿ, ನೀ ಯಾರನ್ನ ಮದುವೆ ಆಕ್ಕಿ?
ನೌಕರಿದವನು.
ತಿಂಗಳ ಪಗಾರ ರೇಟ್ ಐತಿ?
ಕೇಳ ನಮ್ಮ ಹೆಣ್ಮಕ್ಳ, ನೌಕರಿದವನು ಆಗೋನು, ರೈತರ ಪೈತ್ರ ಬೇಡ.
ಅಯ್ಯ ಮೊದಲು ಹೇಳ, ಹೊಸಬಾಯಿ ಹೇಳ, ಪಗಾರ ರೇಟ್ ಐತಿ ನಿನ್ನ ಗಂಡಗ?
ಓಯ್ ಒಂದ್ ಲಕ್ಷ ಒಂದ್ ಲಕ್ಷ ಆಯ್ತು ತಿಂಗಳಿಗೆ
ದಿನಕ್ಕ ತಿಂಗಳಿಗೆ ಒಂದ್ ಲಕ್ಷ.
ತಿಂಗಳು
ಹೊಟ್ಟಿಗೆ ಏನ್ ತಿಂತೀರಿ? ನನ್ನ ಪ್ರಶ್ನೆ ಇಷ್ಟ, ಹೊಟ್ಟಿಗೆ ಏನ್ ತಿಂತೀರಿ?
ಅನ್ನ, ಚಪಾತಿ, ರೊಟ್ಟಿ, ಪಲ್ಯ
ಒಂದ್ ನಿಮಿಷ, ನಿನ್ನ ಗಂಡಗ ಒಂದ್ ಲಕ್ಷ ಐತಿಲ್ಲ, ಮತ್ ದಿನ ರೊಕ್ಕ ತಿನ್ಬೇಕು.
ಐತಿ. ಅದೇ ಹಂಗಾಕೈತಿ, ಅದನ್ನು ಕೊಟ್ಟು ಜ್ವಾಳ ಎಲ್ಲ ತಗೊಂತಿರ್ತೀವಿ
ಜೋಳ ಎಲ್ಲಿಂದ ಬಂದು?
ಭೂಮಿಯಾಗಿಂದ.
ಭೂಮಿಯಾಗ ಯಾರು ಬೆಳೆದ್ರು?
ಹಾ, ರೈತರು ರೈತರು ರೈತರು.
ನಿನ್ನ ಗಂಡಗ ಕೋಟಿ ಇರ್ಲಿ, ಎರಡು ಕೋಟಿ ಇರ್ಲಿ, ಗಣೇಶಪ್ಪ ಕಾಕ ಅಧ್ಯಕ್ಷ ಇರ್ಬೋದು, ಗಣಪ ಕಾಕ ನಿನಗೆ ಎರಡಲ್ಲ ಮೂರ್ ನಾಲ್ಕು ಸೈಟ್ ಎಲ್ಲರ ಹಿಡಿದು ಕೊಡ್ಬೋದು, ಐದಾರು ಮತ್ತು ಪ್ಲಾಟ್ ನಿನ್ನ ಹೆಸರಲ್ಲಿ ಹಚ್ಚಬಹುದು.
ಹಾ
ಆದ್ರೆ ನೀನಾತು ಗಣಪ ಕಾಕ ಆಗತ್ತೋ, ನೀ ಮಾಡ್ಕೊಂಡ ಗಂಡ ನೌಕರಿದವ ಆತು, ಹೊಟ್ಟಿಗೆ ಮೂರು ಹೊತ್ತು ತಿಂದು ಬದುಕಬೇಕಾದ್ರೆ ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂತೀರಿ.
ಹಾ
ಮತ್ತೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. ನಮ್ಮ ಹುಡುಗರಿಗೆ ಹೇಳ್ತಿರ್ತೀನ, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ತನ್ನ ರಟ್ಟಿ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ.
ಏನಂತ? ಹ್ಮ್
ನೌಕರಿದಾವ ಬೇಕಂತ ಅಪಿ, ನಿನ್ನ ಗಂಡ ಪೊಲೀಸ್ ಆದ್ರೆ ನಾಲ್ಕು ಕಳ್ಳರನ್ನ ಹಿಡಿಬಹುದು, ನಿನ್ನ ಗಂಡ ಇಂಜಿನಿಯರ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು, ನಿನ್ನ ಗಂಡ ತಾಲೂಕು ಅಧ್ಯಕ್ಷ ಆದ್ರೆ ನಿನಗ ನಾಲ್ಕು ಮನಿ ಕೊಡ್ಬಹುದು, ನಿನ್ನ ಗಂಡ ವಕೀಲ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು.
ಹಿಡಿತಾನೆ, ಕಟ್ಟಿಸ್ತಾನೆ, ಕೊಡಿಸ್ತಾನೆ.
ಇವ್ರೆಲ್ರಿಗೂ ಹೊಟ್ಟಿಗೆ ಅನ್ನ ಕೊಡುವಂತ ಏಕೈಕ ಜೀವಿ ಯಾವ್ದಪ್ಪ ಅಂದ್ರೆ ಅದು ನಮ್ಮ ರೈತರು. ಮಾತ್ರ. ನಮ್ಮ ರೈತರು ಎದಕ್ಕೂ ಕಡಿಮೆ ಇಲ್ಲ.
ಹೆಂಗ?
ನಿನ್ನ ಗಂಡ ಇನ್ನೊಬ್ಬ ಅವಾಗ ಶೆಲುಟ್ ಹೊಡೆದು ಒಂದು ಲಕ್ಷ ಪಗಾರ ತರ್ತಾನ.
ಹಾ
ನಮ್ಮ ರೈತ ಒಂದು ಲಕ್ಷ ಮಂದಿಗೆ ಹೊಲ ಕೆಲಸ ಕೊಟ್ಟು ಬೇಂಗಿಡ ನೆಳಗೆ ರಾಜ ರೋಷವಾಗಿ ಮೆರಿತಾನ. ರೈತರಿಗೆ ತಾಕತ್ತು ಗತ್ತು ನಿನ್ನಂತರಿಗೆ ಏನ್ ಗೊತ್ತೈತೆ? ನೀವು ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚಿ ನಮ್ಮನೆ ಹಾರ್ಯಾಡ್ತೀರಿ, ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು ಎತ್ತ ಹಾರ್ಯಾಡಬಾರ್ದ.
I I ಹಾ ನಮ್ಮ ತಂಗಿನ ಕೇಳ, ನಾನು ಲಿಫ್ಟಿಗೆ ಐನೂರು ರೂಪಾಯಿ ಇದು.
ಈಗ ತಂಗಿ ಆಕಿ ತಂಗಿ ಕರೀಲಿ ಬಾ ಇಲ್ಲಿ ಬಾ ಅವಿ ಬಾ, ಏ ಅವಿ ಬಾ ಬಾ.
ಇಬ್ರು ಕೇಳಲ್ಲಿ ಐನೂರು ರೂಪಾಯಿ ನಾನು ಲಿಫ್ಟಿಗೆ. ಅವಿ ಬಾ, ಅಂಜಬೇಡ ಬಾ, ಬಾ, ಅಂಜಬೇಡ ಬಾ ಶಾಂತಿನಿ.
ಇವ್ ನೋಡಿ ಹೇಗದ ನೋಡು, ಒಂದ್ ತೊಂದ್ರ ಒಂದ್ ಫ್ರೀ.
ಹಲೋ, ಒಂದ್ ತಗೊಂಡ್ರೆ ಒಂದ್ ಫ್ರೀಯಾ?
ಹ್ಮ್
ಕೊಡು.
ಏಯ್ ಮಾತಾಡ್ಸ್ತೀನಿ ಕೊಡಾಕಿನ.
ಅವಿ ಮಾತಾಡ ಧೈರ್ಯವಾಗಿ, ನಾ ಬೆನ್ನಿಂದದೀನಿ, ಅಂಜಬೇಡ.
ನೀ ನಿನಗೆ ನೀಗ್ಲಿಲ್ಲ ಅಂದ್ರೆ ಆಕೆ ಅದಾಳ.
ಅಲ್ಲ,
ಅಲ್ಲ ಇಲ್ಯಾಕ
ನೋಡ, ನಮ್ಮೂರ ಅಕ್ಕ ತಂಗಿ ಏನಾರ ಅಂದಿ ನಮ್ಮ ಅಕ್ಕ ತಂಗಿ ಮತ್ ನೋಡ್ ನಾ ಸರ್.
ಪಟ್ಟ ಅನ್ಬೇಡ್ರಿ. ನಿಮ್ಮ ಅಪ್ಪ ನಾನು ಇಲ್ಲೇ ಅದ ನಿಮ್ಮ ಅಪ್ಪ.
ಪಪ್ಪ ಪಪ್ಪ ಬಾ, ಹಳೆ ಏನ್ ಬೇಕಾದ ನಾತ ನಮ್ಮ
ಪಪ್ಪ ಬಾ. ಅಪ್ಪಿ ನೀವು ಮೂರು ಮಂದಿ ಹೊಟ್ಟಿಗೆ ಹಾಲು ಕುಡಿತೀರನ?
ಆ ನಮ್ಮಪ್ಪ ಎಮ್ಮೆ ಹಾಲು ಕುಡ್ಸಾನ.
ಚಲೋ. ಏ ಮಾಮ ಬಾಳ ಚಲೋ ಕೆಲಸ ಮಾಡಿ.
ಹಾ ಹಾ ಹೌದು.
ಎಮ್ಮೆ ಹಾಲ ಕುಡಿಸ್ ದಿನ. ಯಾಕಂತ ಕೇಳ.
ಯಾಕ
ಅವನು ಅವನು ಎಮ್ಮೆ ಪಿಚ್ಚು ಕುಡ್ಬಿಡ್ಲಿ ಸೀದಾ ರೋಡ್ ಹಿಡ್ಬೇಕಂತ.
ಎದಕ್ಕ
ಅವನ ಕುಡಿ ಅಂದ್ರೆ ಪೌಷ್ಟಿಕ ಇರ್ತ ಅದ್ರಾಗ.
ಹೆಂಗ?
ನೀವು ಮೂರು ಹೊತ್ತು ಹಾಲು ಕುಡಿತೀರಿಲ್ಲ?
ಅಲ್ಲ, ನಾವ್ ಹಾ ಹಾಲು ಕುಡಿತೀವಿ.
ಏನದ ನೀ ನಿನ್ನ ಬಂದು ಕೂಡ್ಲಿ ಏನ್ ಹೇಳಿ ಹೇಳ?
ಹಾ
ಗಣಪ ಬಲ ನೀ ಬಲ, ಯಾರನ್ನೂ ಮಗಳು ನೋಡ್ಬೇಡ ಅಂತ ಹೇಳ್ಬಿಟ್ಟಿನ.
ನಿಮ್ ಹುಡುಗರು ನೋಡತ್ತ ನಿಮ್ ನಿಮ್ಮ
ಅವ್ರ ಏನಂತಾರ ಗೊತ್ತನ? ಅವನೋ ನಮ್ಮ ಕಾಕ ಗಣಪ ಕಾಕ ಹಿಡಿದು ಹಿಡಿದ ಗಟ್ಟುಳ್ದ ಹಿಡಿದ್ ಬಿಡ್ ನಮ್ಮ ಊರಿಗೆ ಸೊಸೆ ಆಗ್ತಾನ.
ಹಾಲು ಕುಡೀರಿ ಎಲ್ಲ ಇಂಥದೆಲ್ಲ. ನೈಟಿ ಕುಡ್ದೆ ಯಪ್ಪ, ವಾಟರ್ ಕುಡ್ದೆ,
ಏಯ್ ನೈಟಿ ಗಿಟಿ ಅನ್ನಬೇಡ, ಮದ್ಯ ಪ್ರೇಮಿಗಳನ್ನಬೇಕು.
ಹ್ಮ್ ಅದನ್ನೆಲ್ಲ ಕುಡಿಯುದು ಬಿಡ್ರಿ.
ಅಪ್ಪಿ ನೀ ಹಾಲು ಕುಡಿತಿಲ್ಲ?
ಹಾ ನಮ್ಮೂರ ಹೊತ್ತು ಅದನ್ನ.
ನೀವು ಮೂರು ಮಂದಿ ಅಕ್ಕಂಗ್ಯಾರ ನಿಮ್ಮ ಅಪ್ಪನ ಕೂಡ್ಸಿ ನಾಲ್ಕು ಮಂದಿ ಹೋಗಿ ಆ ಲೈಟಿಂಗ್ ಕಂಬ ಅಳಗಾಡಿಸ್ರಿ.
ಹಾ ತಡಿ ತಡಿ, ನಿಮ್ ದೋಸ್ತರು ನಿಮ್ ಹುಡುಗರು ಕರ್ಕೊಂಡು ಈ ಲೈಟಿಂಗ್ ಕಂಬ ಅಳ್ಳಾಡ್ಸ ಹೆಂಗ?
ನೈ ನಾವ್ ಒಬ್ಬನ ಅಳಗಾಡಿಸ್ತೀನಿ ಅವ್ನ. ಮೂರು ಬೇಡ ನಾಲ್ಕು ಕ್ವಾಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಬ್ಯಾಡ ವಾ
ಅಪ್ಪಿ ಓಣಿ ಹಿಡಿದು ಹಾಟಿವಿ ಅಂದ್ರ ಯಾ ನಾಯಿ ಸತ್ಯಕ್ ನಮ್ಮ ಮುಂದ್ ಬರಂಗಿಲ್ಲ.
ಹಾ ಯಾಕ
ಮ್ಯಾಗ ಬಿದ್ದು ಸಾತಿಗೆತ್ರವು. ನಿಂಗೆ ಇನ್ನೊಂದು ಗೊತ್ತನ?
ಹೆಂಗ?
ಯಾರು ಕುಡುಕರಿರ್ತಾರಲ್ಲ ಅವ್ರ ಮನೆಗೆ ಒಬ್ರು ಕಳ್ರು ಬರಂಗಿಲ್ಲ.
ಹಾ ಯಾಕ?
ನಾವ ಕುಡಿ ಸಂಬಂಧ ಎಲ್ಲ ತೊಡು ಮಾಡಿ ಅಳು ಹಚ್ಚಿರ್ತೀವಿ ಮಾರಕ, ಮತ್ತ್ಯಾಕ್ ಬರ್ತಾನವ? ನೋಡಲ್ಲಿ ನಮ್ಮ ಕಾಕ ಎದ್ದ ನಿಂತ ಬಾ ಏ ಬಾಳ ರೆಡಿ ಹಿಡಿದು ಬಾವುಕ. ನೋಡಲ್ಲಿ ನೋಡಲ್ಲಿ ಏನಂತ ನಾವು ನಿನಗ ನಿನ್ನ ನಾವು ನೀ ಬರೇ ಒಂದು ಕ್ವಾರ್ಟರ್ನಾಗ ಅದೀನಿ ಎತ್ತಾನವ.
ಇಲ್ಲಿ
ಮೂರು ಮಂದಿ ಕೂಡಿ ಹೋಗಿ ಸಮಾಧಾನ ಮಾಡ್ಬರ್ರಿ ಅವನು.
ನೀನೇ ಸಮಾಧಾನ ಮಾಡ್ಬೇಕಂತ ಅವ್ರಿಗೆ.
ನಿಮ್ಮವ್ರು ನೀವು ಸಮಾಧಾನ ಮಾಡಿ ಮಾಡಿ ನೋಡು ಕಾಕನ್ ತಲಿ ಹಂಗಾಗೈತಿ.
ಪಪ್ಪ
ಒಟ್ಟ ಚಿಂತೆ ಮಾಡಬೇಡವ್ವ,
ಒಟ್ಟು ಚಿಂತೆ ಮಾಡಬೇಡವ್ವ, ಎಲ್ಲದಕ್ಕೂ ರೆಡಿ.
ಎಲ್ಲದಕ್ಕೂ ರೆಡಿ. ಬಹಳ ಕಾಳಜಿಲೆ ಬೆಳೆಸಿ ನನ್ನ ಮಗಳಿಗೆ.
ಮಾಮ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಾಡದೆ?
ಏ ಹನ್ನೆರಡು
ಪಾಪ ಮ್ಯಾಗಿನ ಗುಂಡ್ಕಲ್ ಬಸವಣ್ಣ ಅಂತ ಹೇಳು.
ಆ ಮ್ಯಾಲಿನ ಗುಂಡ್ಕಲ್ ಬಸವಣ್ಣ, ತೆಳಗಿನ ಕೆನಾಲ್ ಕವಲಿ. ಏ ಬಾರ, ಹೆಂಗೆ ಸಟ್ಕೊಂಡಿ ಚಿಂತೆ ಮಾಡ.